ಅಯ್ಯೋ ಛೇ, ಪಾಕಿಸ್ತಾನ ಕ್ರಿಕೆಟಿಯರ್ಸ್ಗೆ ಎಂತ ಗತಿ ಬಂತು ನೋಡಿ. ಚಿನ್ನಸ್ವಾಮಿ ಕ್ರೀಡಾಂಗಣದಿಂದಾನೂ ಪಾಕಿಸ್ತಾನ ಕ್ರಿಕೆಟಿಯರ್ಸ್ ಹೊರಕ್ಕೆ. ಹೌದು, ಪುಲ್ವಾಮಾದಲ್ಲಿನ ಉಗ್ರರ ದಾಳಿಯಲ್ಲಿ ಭಾರತೀಯ ಯೋಧರು ಹುತಾತ್ಮರಾಗಿದ್ದನ್ನ ಸ್ಮರಿಸಿ ಕ್ರಿಕೆಟ್ ಸಂಸ್ಥೆಗಳು ತಮ್ಮದೇ ಆದ ರೀತಿಯಲ್ಲಿ ಪ್ರತಿರೋಧ ತೋರಿಸ್ತಾ ಇವೆ. ಕರ್ನಾಟಕ ರಾಜ್ಯ Cricket Association ಕೂಡ ಈ ನಿಟ್ಟಲ್ಲಿ ದಿಟ್ಟ ಕ್ರಮ ಕೈಗೊಂಡಿದೆ. ಪಾಕಿಸ್ತಾನ ಕ್ರಿಕೆಟಿಯರ್ಸ್ಗಳ ಫೋಟೋಗಳನ್ನ ಎಂ ಚಿನ್ನಸ್ವಾಮಿ ಕ್ರೀಡಾಂಗಣದಿಂದ ಹೊರದಬ್ಬಿದೆ. ಇದಕ್ಕೂ ಮುಂಚೆ ಪಂಜಾಬ್ ಕ್ರಿಕೆಟ್ ಸಂಸ್ಥೆ, ರಾಜಸ್ಥಾನ ಕ್ರಿಕೆಟ್ ಸಂಸ್ಥೆ ಹಾಗೆ ಮುಂಬೈನ ಕ್ರಿಕೆಟ್ ಕ್ಲಬ್ ಆಫ್ India ದಲ್ಲಿದ್ದ ಪಾಕಿಸ್ತಾನ ಕ್ರಿಕೆಟಿಯರ್ಗಳ ಫೋಟೋ ಸ್ಮರಣಿಕೆಗಳನ್ನ ತೆಗೆದುಹಾಕಲಾಗಿದೆ. ಪಾಕಿಸ್ತಾನ ಪ್ರಧಾನಮಂತ್ರಿ ಮಾಜಿ ಕ್ರಿಕೆಟ್ ನಾಯಕ ಇಮ್ರಾನ್ ಖಾನ್ ಅವರ ಫೋಟೋ ಕೂಡ ಸೇರಿದೆ. ಚಿನ್ನಸ್ವಾಮಿ ಸ್ಟೇಡಿಯಂನ ಅಂಗಳದಲ್ಲಿ ಪಾಕಿಸ್ತಾನಿ ಕ್ರಿಕೆಟಿಯರ್ಸ್ ಸೇರಿದಂತೆ ಕ್ರಿಕೆಟ್ ದಿಗ್ಗಜರ ಭಾವಚಿತ್ರಗಳನ್ನ ಪ್ರದರ್ಶನಕ್ಕೆ ಇಡಲಾಗಿದೆ. ಶೋಯೆಬ್ ಮಲ್ಲಿಕ್, ಶೋಯೆಬ್ ಅಖ್ತರ್, ಮಾಜಿ ನಾಯಕ ಇಂಜಮಾಮ್ ಉಲ್ ಹಕ್, ವಾಸಿಂ ಅಕ್ರಮ್, ಮಾಜಿ ಅಧ್ಯಕ್ಷ ಪರ್ವೇಜ್ ಮುಷ್ರಫ್, 1992ರಲ್ಲಿ ಇಮ್ರಾನ್ ಖಾನ್ ನೇತೃತ್ವದಲ್ಲಿ ಪಾಕಿಸ್ತಾನ ವಿಶ್ವಕಪ್ ಎತ್ತಿ ಹಿಡಿದ ಫೋಟೋ ಎಲ್ಲವನ್ನ ಕೂಡ ತೆಗೆದುಹಾಕಲಾಗಿದೆ. ಇದಲ್ಲದೆ ಪಾಕಿಸ್ತಾನಿ ಕ್ರಿಕೆಟಿಯರ್ಗಳು ಹಸ್ತಾಕ್ಷರ ಹಾಕಿದ್ದ ಬ್ಯಾಟ್ಗಳನ್ನ ತೆಗೆದುಹಾಕಲಾಗಿದೆ. ಭಾರತೀಯ ಯೋಧರ ಬೆಂಬಲಕ್ಕೆ ನಾವಿದೀವಿ. ಪುಲ್ವಾಮಾ ಘಟನೆಯನ್ನ ರಾಜ್ಯ Cricket Association ತೀವ್ರವಾಗಿ ಖಂಡಿಸುತ್ತೆ ಅಂತ ಕೆಎಸ್ಸಿಎ ವಕ್ತಾರ ತಿಳಿಸಿದ್ದಾರೆ. ನಿಜಕ್ಕೂ ಇದೊಂಥರ ಒಳ್ಳೆಯ ಡಿಸಿಷನ್ ಅಂತಾನೆ ಹೇಳ್ಬೋದು. ಜೊತೆಗೆ ಯಾರ್ಯಾರಿಗೆ ಯಾವ್ಯಾವ ರೀತಿಯಲ್ಲಿ ಪ್ರತಿರೋಧ ತೋರಿಸ್ಬೇಕು ಅಂತ ಒಂದು ಚಾನ್ಸ್ ಇದೆಯೋ ಹಾಗೆಲ್ಲ ಕೂಡ ಎಲ್ಲರೂ ಪ್ರತಿರೋಧವನ್ನ ತೋರಿಸ್ತಿದ್ದಾರೆ. ಭಾರತೀಯ ಯೋಧರಿಗಾಗಿ ಪ್ರತಿಯೊಬ್ಬ ಭಾರತೀಯ ಕೂಡ ಪಾಕಿಸ್ತಾನದ ಮೇಲೆ ತಕ್ಕ ಪ್ರತೀಕಾರ ತೀರಿಸ್ಕೊಳ್ತಾ ಇದ್ದಾರೆ. ಅದರಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂ ಕೂಡ ಒಂದು.